ನಮಸ್ಕಾರ ವೀಕ್ಷಕರೇ, ಭಾರತದಲ್ಲಿ ಹಲವು ಪ್ರಕರಣಗಳನ್ನ ಎದುರಿಸುತ್ತಾ ದೇಶ ಬಿಟ್ಟು ಹೋಗಿರುವ ವ್ಯಕ್ತಿಗಳಲ್ಲಿ Vijay mallya ಕೂಡ ಒಬ್ಬರು. ಚಾಣಾಕ್ಷ ಉದ್ಯಮಿ, ಕ್ರೀಡಾ ಪ್ರೇಮಿ, ರಾಜಕೀಯದ ಅನುಭವಿ, ರಸಿಕ ಶಿಖಾಮಣಿ ಎಂದೆಲ್ಲ ಹಲವು ಹೆಸರುಗಳಿಂದ ಗುರುತಿಸಲ್ಪಡುವ ವ್ಯಕ್ತಿತ್ವ ಅವರದ್ದು. ಕಿಂಗ್ ಫಿಶರ್ ಏರ್ಲೈನ್ಸ್ ಬಂದ್ ಆದ ಬಳಿಕ ಮಲ್ಯಗೆ ಕೆಟ್ಟ ದೆಸೆ ಆರಂಭವಾಗಿತ್ತು. ಹಣಕಾಸು ಅವ್ಯವಹಾರ, ಸಾಲ ಮರುಪಾವತಿ ಮಾಡದೇ ಇರುವುದು ಸೇರಿದಂತೆ ಕೆಲ ಗುರುತರ ಆರೋಪಗಳು ಎದುರಾದ್ವು. 2016ರಲ್ಲಿ ದೇಶ ಬಿಟ್ಟು ಹೋದವರು ಮತ್ತೆ ಬರಲಿಲ್ಲ. ಇದೀಗ ರಾಜ್ ಶಮಾನಿ ಎಂಬುವರ ಯೂಟ್ಯೂಬ್ ಪಾಡ್ಕಾಸ್ಟ್ನಲ್ಲಿ ಕಾಣಿಸಿಕೊಂಡು ತಮ್ಮ ದೃಷ್ಟಿಕೋನದಲ್ಲಿ ಪ್ರಕರಣಗಳನ್ನ ಬಿಚ್ಚಿಟ್ಟಿದ್ದಾರೆ. ತಾನು ಯಾವ ಕಳ್ಳತನ ಮಾಡಿಲ್ಲ, ಆದ್ರೂ ಕಳ್ಳ ಎನ್ನುತ್ತಾರೆ ಎಂಬುದು ಅವರಿಗಿರುವ ಪ್ರಮುಖ ಆಕ್ಷೇಪ. ಸರ್ಕಾರ ಮತ್ತು ಮಾಧ್ಯಮಗಳು ತಮ್ಮನ್ನ ವಿನಾಕಾರಣ ಟಾರ್ಗೆಟ್ ಮಾಡಿವೆ ಎಂಬುದು ಅವರ ಆರೋಪ. Vijay mallya ಪ್ರಕಾರ ಅವರು ಬ್ಯಾಂಕ್ಗಳಿಂದ ಪಡೆದ ಸಾಲ 4,000 ಕೋಟಿ ರೂಪಾಯಿಗಿಂತ ತುಸು ಹೆಚ್ಚಿರಬಹುದು. ಅದಕ್ಕೆ ಬಡ್ಡಿ ಎಲ್ಲವೂ ಸೇರಿಸಿದ್ರೆ 6,203 ಕೋಟಿ ರೂಪಾಯಿ ಆಗತ್ತೆ. ಆದರೆ ಸರ್ಕಾರವು ತನ್ನ ಆಸ್ತಿಗಳನ್ನ ಜಪ್ತಿ ಮಾಡಿ 14,131.60 ಕೋಟಿ ರೂಪಾಯಿ ಗಿಟ್ಟಿಸಿದೆ. ತಾನು ಕೊಡಬೇಕಾದದ್ದಕ್ಕಿಂತ 2.5 ಪಟ್ಟು ಹೆಚ್ಚು ಹಣ ಪಡೆಯಲಾಗಿದ್ರೂ ತನ್ನನ್ನ ಇನ್ನೂ ಕೂಡ ಕಳ್ಳ ಎನ್ನುತ್ತಿದ್ದಾರೆ ಎಂದು ಮಲ್ಯ ಬೇಸರ ಹೊರಹಾಕಿದ್ದಾರೆ. ಭಾರತದಲ್ಲಿರುವ Vijay mallya ಅವರ ಅನೇಕ ಆಸ್ತಿಗಳನ್ನ ಇಡಿ, ಸಿಬಿಐ ಮತ್ತು ಬ್ಯಾಂಕ್ಗಳು ಮುಟ್ಟುಗೋಲು ಹಾಕಿಕೊಂಡಿವೆ. ಇಷ್ಟಾದ್ರೂ Vijay mallya ಬಳಿ ಇನ್ನೂ ಅಪಾರವಾದ ಆಸ್ತಿ ಪಾಸ್ತಿ ಇವೆ. Vijay mallya ಭಾರತದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ವ್ಯವಹಾರಗಳನ್ನ ಹೊಂದಿದ್ದಾರೆ. Vijay mallya ಈಗ ಹೊಂದಿರುವ ಕೆಲ ಆಸ್ತಿಪಾಸ್ತಿಗಳ ವಿವರ ಇಲ್ಲಿದೆ. ಲಂಡನ್ನಲ್ಲಿ 19ನೇ ಶತಮಾನದಷ್ಟು ಪುರಾತನವಾದ ಮತ್ತು ಬಹಳ ಪ್ರತಿಷ್ಠಿತವಾದ ಕಾರ್ನ್ವಾಲ್ ಟೆರೆಸ್ನ 18 ಮತ್ತು 19ನೇ ಫ್ಲಾಟ್ನಲ್ಲಿ ಪ್ರಾಪರ್ಟಿ ಹೊಂದಿದ್ದಾರೆ Vijay mallya. ಬ್ರಿಟನ್ನ ಹರ್ಟ್ಫೋರ್ಡ್ ಶೈರ್ನಲ್ಲಿ ಲೇಡಿ ವಾಕ್ ಮ್ಯಾನ್ಷನ್ ಹೊಂದಿದ್ದಾರೆ. ಮುಂಬೈನ ನೇಪಿಯಾನ್ ಸಿ ರಸ್ತೆಯಲ್ಲಿ ಒಂದು ಬಂಗಲೆ ಇದೆ. ಬೆಂಗಳೂರಿನ ಕಿಂಗ್ ಫಿಶರ್ ಟವರ್ನಲ್ಲಿ ಒಂದು ಪೆಂಟ್ ಹೌಸ್ ಇದೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಮ್ಯಾನ್ಷನ್ ಇದೆ. ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಟ್ರಂಪ್ ಪ್ಲಾಜಾ ಪೆಂಟ್ ಹೌಸ್ ಇದೆ. ಫ್ರಾನ್ಸ್ನ ಸೆಂಟ್ ಮಾರ್ಗರೈಟ್ ದ್ವೀಪದಲ್ಲಿ ಲೀ ಗ್ರ್ಯಾಂಡ್ ಜಾರ್ಡಿನ್ ಎಂಬ ಎಸ್ಟೇಟ್ ಇದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.